ಪಾವನ ಸನ್ನಿಧಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಅಭಿನವ ಒಪ್ಪತ್ತೇಶ್ವರ ಮಹಾಸ್ವಾಮಿಗಳು, ಹಾಗೆ ಕಾರ್ಯಕ್ರಮದಲ್ಲಿ ಪಾವನ ಸನ್ನಿಧಾನವನ್ನು ವಹಿಸಿಕೊಂಡಿರ್ತಕ್ಕಂಥ ಸಕಸ್ಥಲ ಬ್ರಹ್ಮ ಗುರುಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು, ಹಿರೇಮಠ ಜಿಗೇರಿ, ಮಾತೋಶ್ರೀ ಬಸವಣ್ಣಮ್ಮ ಬಸವನಕೋಡ್, ಹಾಗೆ ವೇದಿಕೆಯ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ಗಣ್ಯಮಾನ್ಯರ ಅಮೃತ ಹಸ್ತದೊಂದಿಗೆ ಶ್ರೀ ಸಿದ್ಧಿ ವಿನಾಯಕ ಸಾಂಸ್ಕೃತಿಕ ಮತ್ತು ಕ್ರೀಡಾ ಸಂಘ ತರಕಾರಿ ಮಾರುಕಟ್ಟೆ ಅಮೀನಗಡ ಹತ್ತನೇ ವರ್ಷದ ಗಜಾನನೋತ್ಸವದ ಅದ್ದೂರಿ ಕನಕ ಮೆಲೋಡಿಸ್ ಬೀಳಗಿ ಇವರ ವತಿಯಿಂದ ನಡೆಸಿಕೊಡ್ತಕ್ಕಂತಹ ರಸಮಂಜರಿ ಕಾರ್ಯಕ್ರಮ.
ಮಕ್ಕಳ ಸಂಗತಿಯನ್ನ ನೋಡ್ತಾ ಇದ್ದೀವಿ. ದಯಮಾಡಿ ಹೇಳ್ತೀನಿ, ನನ್ನೆಲ್ಲ ಯುವಕ ಮಿತ್ರರು ಇವತ್ತು ನಲವತ್ತರ ಮೇಲೆ ಮೂವತ್ತರ ಮೇಲೆ ಆರೋಗ್ಯ ತಪಾಸಣೆ ಮಾಡಿಸ್ಕೋಬೇಕು ಅನ್ನೋದೆಲ್ಲ ಎಲ್ಲರೂ ಕೂಡ ನಿಮಗೇನೇ ಒಂದು ಆಯಾಸ ಸುಸ್ತು ಅನ್ಸಿದ್ರು ಕೂಡ ನೀವೆಲ್ಲರೂ ಕಡ್ಡಾಯವಾಗಿ ವರ್ಷಕ್ಕೊಂದ್ಸರಿನಾದ್ರೂ ನೀವು ಆರೋಗ್ಯ ತಪಾಸಣೆ ಮಾಡಿಸ್ಕೊಂಡು ನಿಮ್ಮ ಆರೋಗ್ಯವನ್ನ ಸುರಕ್ಷಿತವಾಗಿಟ್ಕೊಂಡ್ರೆ ಇದೇ ನೀವು ನಿಮ್ಮ ಸೋದರಿಗೆ ಕೊಡುವಂತ ಉಡುಗೊರೆ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾವತ್ತೂ ಕೂಡ ನಾನು ಅನ್ಯತಾ ಭಾವಿಸಿಲ್ಲ. ನನ್ನೆಲ್ಲ ಬಹಳಷ್ಟು ಅಭಿಮಾನಿಗಳಿರೋದು ಯುವಕ ಮಿತ್ರರೇ, ಎಲ್ಲ ನನ್ನ ಸೋದರರೇ ಅಂತ ಹೇಳ್ತೀನಿ. ಇವತ್ತು ಅಂತ ಒಂದು ಸೋದರನ್ನ ಎಲ್ಲರೂ ಬಹಳ ಪ್ರೀತಿಯಿಂದ ನನ್ನನ್ನು ಕರೆಯೋದು ವೀಣಾಕ್ಕ. ಎಲ್ಲ ಹತ್ರನೂ ಅದನ್ನೇ ಒಂದು ಕರೀತಾರೆ. ಮುಂದೆ ನಾನು ಇನ್ನ ಎಷ್ಟೇ ಎತ್ತರ ಸ್ಥಾನಕ್ಕೆ ಬೆ- ಬೆಳೆದ್ರು ಕೂಡ ನೀವು ನನ್ನ ಅದೇ ಹೆಸರನ್ನ ಕರಿಬೇಕು ಅನ್ನೋದು ನನ್ನೊಂದು ಆಸೆ. ಇವತ್ತು ಮೇಡಮ್ ಅನ್ನೋದಕ್ಕಿಂತ ನನಗೆ ವೀಣಾ ಅಕ್ಕ ಅಂತ ಕರಿತೀರಲ್ಲ, ಅದು ಬಹಳ ಹತ್ರವಾದಂತ ಬಾಂಧವ್ಯವನ್ನ ತಂದು ಕೊಡ್ತದೆ. ಇವತ್ತು ನಿಮ್ಮೆಲ್ಲರ ಪ್ರೀತಿ, ವಿಶ್ವಾಸ ಹಾಗೂ ನಿಮ್ಮೆಲ್ಲರ ಅಭಿಮಾನಕ್ಕೆ ಮತ್ತೊಮ್ಮೆ ನಾನು ಕೋಟಿ ಕೋಟಿ ನಮನಗಳನ್ನ ಸಲ್ಲಿಸಿ ಯಾವತ್ತೂ ಕೂಡ ನಿಮ್ಮ ಪ್ರೀತಿಗೆ ನಾನು ಚಿರಋಣಿ ಅಂತ ಹೇಳ್ತಾ, ಗುರುಗಳು ಯಾವ ಮಾರ್ಗದರ್ಶನದಲ್ಲಿ ನಡೆಸ್ತಾರೋ, ಪ್ರವಚನಗಳು ನಡೀತಾ ಇರ್ತದೆ. ನೀವು ಯುವಕ ಮಿತ್ರರು ಇಲ್ಲೇ ಬೈಕ್ ತಗೊಂಡ್ ತಿರುಗ್ತಾ ಇರ್ತೀರಾ, ಅದನ್ನ ಒಂದು ದಿವಸ ಪ್ರವಚನವನ್ನ ಕೇಳುವಂತದನ್ನ ಮಾಡ್ಕೊಳ್ರಿ, ರೂಢಿಸ್ಕೊಳ್ರಿ. ಯಾಕಂತಂದ್ರೆ ಜೀವನದಲ್ಲಿ ಸಾಕಷ್ಟು ಕಷ್ಟಗಳು, ನೋವು, ಅಡೆತಡೆಗಳು ಬರ್ತದೆ. ಅವನ್ನೆಲ್ಲ ನಾವು ಗೆದ್ದು ನಮ್ಮ ಜೀವನವನ್ನ ಮುಂದೆ ವರಿಸ್ಬೇಕು ಅಂತಂದ್ರೆ ಅಧ್ಯಾತ್ಮ ಬಹಳ ಮುಖ್ಯ ಆಗಿರೋದ್ರಿಂದ ತಾವು ಕೂಡ ಆ ಅಧ್ಯಾತ್ಮವನ್ನ ಅಳವಡಿಸ್ಕೊಂಡು ಗುರುಗಳ ಮಾರ್ಗದರ್ಶನದಲ್ಲಿ ನಾವು ನೀವೆಲ್ಲರೂ ನಡೆಯೋಣ ಅಂತ ಹೇಳ್ತಾ, ಇಲ್ಲಿರುವಂತ ಸೈನಿಕರಿಗಾಗಿರ್ಬೋದು, ಆ, ಅದೇ ರೀತಿ ನನ್ನ ಸೋದರಿಯಾದಂತ ಪಿ ಎಸ್ ಐ ಮೇಡಮ್ ಅವ್ರಿಗಾಗಿರ್ಬೋದು, ಎಲ್ಲರಿಗೂ ಅವರ ಸೇವೆ ಕೂಡ ಬಹಳ ಅಪಾರವಾಗಿರೋದ್ರಿಂದ ಅವ್ರಿಗೂ ಕೂಡ ನಮಸ್ಕಾರಗಳನ್ನ ತಿಳಿಸ್ತಾ, ಇಲ್ಲಿರುವಂತ ಎಲ್ಲ ಗುರು
ತಪಾಸಣಾ ಶಿಬಿರವನ್ನು ಏರ್ಪಡಿಸಿದ್ರು ಅಮೀನಗಡದ ಗ್ರಾಮದೊಳಗೆ. ತುಂಬಾ ಶ್ಲಾಘನೀಯವಾಗಿರ್ತಕ್ಕಂಥ ಕಾರ್ಯಕ್ರಮ. ಎರಡು ನೂರ ಹತ್ತು ಜನರಿಗೆ ಉಚಿತ ತಪಾಸಣೆಯನ್ನ ಮಾಡಿದಂತ ಈ ಒಂದು ಸಂಘದ ಎಲ್ಲ ಸದಸ್ಯರಿಗೂ ಹೃತ್ಪೂರ್ವಕವಾದಂತಹ ಅಭಿನಂದನೆಗಳನ್ನ ಸಲ್ಲಿಸುವುದರ ಮೂಲಕ ಅವರಿಗೆ ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ಹಾಗೆ ಬಹಳ ಹೊತ್ತು ಮಾತಾಡಬೇಡ ಅಂತ ಹೇಳ್ಯಾರ. ನಮ್ದು ಒಂದು ಹತ್ತು ನಿಮಿಷ ನಮ್ಮ ಅಧ್ಯಕ್ಷರು ಟೈಮ್ ತಗೊಂಡು.
ಇನ್ನೊಂದು ಸಂಘದ ಯಾವತ್ತು ಸದಸ್ಯರಿಗೆ ಮನಮುಟ್ಟುವಂತ ಒಂದು ಕಿವಿ ಮಾತು ಹೇಳ್ತೀನಿ, ನೀವು ತಪ್ಪರ ತಿಳ್ಕೊಂಡು ಒಬ್ಬರ ತಿಳ್ಕೊಂಡು. ಬಂಡಿ ಚಂದಾಗ ಹೊಂಟೈತೆ ಅಂದ್ರ ಕೀಲ್ ಬಿತ್ತು ಮಂದಿ ಪುಣ್ಯಾತ್ಮರು ಬಹಳ ಇರ್ತಾರ. ಆ ಒಂದು ದಿಶೆಯೊಳಗ ತಾವು ಕಾರ್ಯೋನ್ಮುಖರಾಗಿರ್ಬೇಕು. ಯಾಕಂದ್ರೆ ನನ್ನ ಅನುಭವ ಆಗೈತಿ, ಚಂದಾಗ ಹೊಂಟೈತೆ ಕೀಲ್ ಬಿಚ್ಚಿ ಬಿಡ್ತಾರ ಮಂದಿ. ಸುಮ್ ಸುಮ್ನೆ ಕರೆದು ಬಿಡುದು, ಏನ್ರಿ ಹೇಳ್ಬಿಡುದು. ಆ ಬಗ್ಗೆ ತಾವು ದಯವಿಟ್ಟು ಆ ಗಮನವನ್ನ ಕೊಡಬೇಕು.